ಲಾಲಿ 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 ಲಾಲಿ. ಶ್ರೀಚಕ್ರಧಾರಿಗೆ ಶಿರಬಾಗಿ ಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ.
ಪ್ರಿಯ ಸ್ನೇಹಿತರೆ, ಮಂಜುಹನಿ ಮಾಲಿಕೆಯಲ್ಲಿ ಇಂದು ಅಮ್ಮ ಎಂಬ ಅಕ್ಷಯ ಪಾತ್ರೆ. ಪ್ರಸ್ತುತಿ ಶ್ರೀ Manjunath Maritammanavar. ತಾನು ದುಃಖದಲ್ಲಿದ್ದರೂ ನಮಗೆ ಸುಖವನ್ನು ಬಯಸುವ, ತಾನು ಕತ್ತಲಲ್ಲಿದ್ದರೂ ನಮಗೆ ಬೆಳಕು ನೀಡುವ, ತಾನು ಬಿಸಿಲಿನ ಬೇಗೆಯಲ್ಲಿ ಬೇಯುತ್ತಿದ್ದರೂ ನಮಗೆ ತಂಪನ್ನೀಯುವ, ತಾನು ನೋವಿನಲ್ಲಿದ್ದರೂ ನಮಗೆ ನಲಿವನ್ನುಂಟು ಮಾಡುವ, ತಾನು ಉಪವಾಸವಿದ್ದರೂ ನಮಗೆ ಮೃಷ್ಟಾನ್ನವನ್ನೀಯುವ ಈ ಜಗದ ಏಕಮಾತ್ರ ಜೀವಿ ಅಂದರೆ ತಾಯಿ. ತಾಯಿ, ಅಮ್ಮ, ಅವ್ವ, ಮಾತೆ, ಅಬ್ಬೆ ಹೀಗೆ ಬೇರೆ ಬೇರೆ ಪದಗಳಿಂದ ಕರೆದರೂ ಆ ಮಮತೆ, ವಾತ್ಸಲ್ಯ, ಪ್ರೀತಿ, ಕರುಳ ಬಳ್ಳಿ ಒಂದೇ. ಅಮ್ಮ ಜಗದ ಪ್ರೀತಿಯನ್ನೆಲ್ಲ ತನ್ನೊಡಲಾಳದಲ್ಲಿ ಗರ್ಭೀಕರಿಸಿಕೊಂಡ ಒಂದು ಜೀವಂತ ಮಹಾಕಾವ್ಯ. ಪುರಾಣ, ಪುಣ್ಯಕತೆ, ಬೃಹತ್ ಗ್ರಂಥಗಳೆಲ್ಲವೂ ಅವಳ ವಾತ್ಸಲ್ಯದ ಮುಂದೆ ಖಾಲಿ ಖಾಲಿ. ತಾಯಿಗಿಂತ ಬಂಧುವಿಲ್ಲ, ಉಪ್ಪಿಗಿಂತ ರುಚಿ ಇಲ್ಲ. ಭಗವಂತನು ಎಲ್ಲ ಕಡೆ ಇರಲು ಸಾಧ್ಯವಾಗದ ಕಾರಣದಿಂದ ತನ್ನ ಸ್ಥಾನ ತುಂಬಲು ಪ್ರತಿ ಮನೆಯಲ್ಲೂ ತಾಯಿಯನ್ನು ಸೃಷ್ಟಿಸಿದ್ದಾನೆ. ಅಮ್ಮ ಎಂಬುದು ದುಗುಡ ದೂರ ಮಾಡಿ ಸದಾ ಪ್ರೀತಿ ವಾತ್ಸಲ್ಯಗಳನ್ನು ಹೊರಸೂಸುವ ಕರೆಂಟ್ ಅಕೌಂಟು. ಅದು ಎಂದೆಂದಿಗೂ ಖಾಲಿಯಾಗದ ಅಕ್ಷಯ ಪಾತ್ರೆ. ಪ್ರತಿಯೋರ್ವ ಯಶಸ್ವಿ ಪುರುಷನ ಹಿಂದೆ ಅವರವರ ತಾಯಿ ಬೆನ್ನೆಲುಬಾಗಿ ನಿಂತಿರುವುದನ್ನು ಕಂಡಿದ್ದೇವೆ. ಛತ್ರಪತಿ ಶಿವಾಜಿ ಮಹಾರಾಜರ ತಾಯಿ ಜೀಜಾಬಾಯಿ, ಮಹಾತ್ಮ ಗಾಂಧೀಜಿಯವರ ತಾಯಿ ಪುತಲಿಬಾಯಿ, ಸ್ವಾಮಿ ವಿವೇಕಾನಂದರ ತಾಯಿ ಭುವನೇಶ್ವರಿ ದೇವಿ, ಸರ್ ಎಂ ವಿಶ್ವೇಶ್ವರಯ್ಯನವರ ತಾಯಿ ವೆಂಕಟಲಕ್ಷ್ಮಮ್ಮ ಅವರ ನಿದರ್ಶನಗಳನ್ನು ಕೇಳಿದ್ದೇವೆ, ಓದಿದ್ದೇವೆ. ಮಾತೆಯುದರದಲ್ಲಿ ನವಮಾಸಗಳನ್ನು ಕಳೆದು ಕಂಡರಿಯದ ಈ ಜಗಕ್ಕೆ ಪಾದಾರ್ಪಣೆ ಮಾಡಿದ ಪ್ರತಿಯೊಂದು ಮಗುವಿಗೂ ಕೂಡ ತಾಯಿಯ ಮಡಿಲು ಅವ್ಯಕ್ತ ಆನಂದವನ್ನು ನೀಡುತ್ತದೆ. ಲಂಕೇಶರು ತಮ್ಮ ಅವ್ವ ಎಂಬ ಕವಿತೆಯಲ್ಲಿ ಬರೀತಾರೆ, ನನ್ನ ತಾಯಿ ಸತಿ ಸಾವಿತ್ರಿ, ಜಾನಕಿ, ಊರ್ಮಿಳೆಯರಂತಲ್ಲ, ಚರಿತ್ರೆ ಪುಸ್ತಕದ ಶಾಂತ ಶ್ವೇತ ಗಂಭೀರೆಯಲ್ಲ, ಗಾಂಧೀಜಿ ರಾಮಕೃಷ್ಣರ ಸತಿಯರಂತಲ್ಲ, ದೇವರ ಪೂಜಿಸಲಿಲ್ಲ, ಹರಿಕತೆಯನ್ನಂತೂ ಕೇಳಲಿಲ್ಲ, ಮುತ್ತೈದೆಯಾಗಿ ಕುಂಕುಮ ಕೂಡ ಇಡಲಿಲ್ಲ, ಸಾಮಾನ್ಯರಲ್ಲಿ ಸಾಮಾನ್ಯರಾಗಿದ್ದರೂ ಅಸಾಮಾನ್ಯ ವ್ಯಕ್ತಿತ್ವದವರು ಎಂದು ಹೆಮ್ಮೆಪಟ್ಟಿದ್ದಾರೆ. ಸ್ನೇಹಿತ, ಕವಿ, ಉಪನ್ಯಾಸಕ ಹೆಬಸೂರು ರಂಜಾನ್ ತಮ್ಮ ಮಂಜಿನೊಳಗಣ ಕೆಂಡ ಎಂಬ ಕೃತಿಯಲ್ಲಿ ಬರೀತಾರೆ, ಅಮ್ಮ ಕಡಲು, ಅಲ್ಲಿ ಯಾರೂ ಮುಳುಗುವುದಿಲ್ಲ. ಎಂತಹ ಅರ್ಥಪೂರ್ಣ ಹಾಯ್ಕು ಅಲ್ವೇ?
ಅಮ್ಮನೆಂದರೆ ಜೀವನದ ಮೇಟಿ, ಅವಳಿಗಿಲ್ಲ ಯಾರೂ ಸಾಟಿ. ಒಮ್ಮೆ ಯೋಚಿಸಿ ಸ್ನೇಹಿತರೆ, ನಮ್ಮ ನಿಮ್ಮ ಅಮ್ಮ ಎಂ ಬಿ ಬಿ ಎಸ್ ಓದಿ ಡಾಕ್ಟರ್ ಆಗಿಲ್ಲ. ಆದರೂ ಅವಳು ಕೊಡುವ ಮನೆ ಮದ್ದಿಗೆ ಎಲ್ಲ ರೋಗಗಳೂ ಮಾಯ. ಅವಳು ಅರ್ಥಶಾಸ್ತ್ರ ವಿಷಯದಲ್ಲಿ ಎಂ ಎ ಓದಿಲ್ಲ. ಆದರೂ ದುಡ್ಡು ಉಳಿಸುವುದು, ಗಳಿಸುವುದು ಹೇಗೆ ಎಂಬುದನ್ನು ಹೇಳಿಕೊಟ್ಟಿದ್ದಾಳೆ. ಗಣಿತ ಕಲಿಯದ ಅವಳ ಲೆಕ್ಕ ಪಕ್ಕ. ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಕಲಿಯದಿದ್ದರೂ ಅವಳ ಜೋಗುಳದ ಹಾಡಿಗೆ ತುಂಟ ಮಕ್ಕಳು ನಿದ್ರೆಗೆ ಜಾರಿ ಹೋಗುತ್ತವೆ. ವಿಜ್ಞಾನ ವಿಷಯ ತಿಳಿಯದ ಅವಳು ಅಜ್ಞಾನಿ. ಆಮ್ಲ ಪ್ರತ್ಯಾಮ್ಲಗಳಿಂದ ಅಡುಗೆ ಮಾಡುವ ವಿಜ್ಞಾನಿ. ಎಷ್ಟೋ ಜನರ ಅಮ್ಮಂದಿರು ಶಾಲೆಯ ಹಿಂದೆ ಮುಂದೆ ಹಾದಿಲ್ಲ. ಆದರೂ ಶ್ರೇಷ್ಠ ಶಾಲೆ, ಕಾಲೇಜು, ವಿಶ್ವವಿದ್ಯಾನಿಲಯಗಳು ಕಲಿಸದೇ ಇರುವ ಜೀವನಾನುಭವವನ್ನು ಕಲಿಸಿಕೊಟ್ಟಿದ್ದಾರೆ. ತಾನು ಹರಿದ ಬಟ್ಟೆಯಲ್ಲಿದ್ದರೂ, ಹಸಿದ ಹೊಟ್ಟೆಯಲ್ಲಿದ್ದರೂ ತನ್ನ ಮಕ್ಕಳಿಗೆ ಸ್ವಾಭಿಮಾನದ ಪಾಠ ಕಲಿಸುವ ಜನನಿ ತಾನೇ ಈ ಜಗದ ಮೊದಲ ಗುರು. ಹೌದು ಹೌದು, ಅವ್ವ ಕೇವಲ ಒಬ್ಬ ವ್ಯಕ್ತಿಯಲ್ಲ, ಒಂದು ಶಕ್ತಿ. ಬದುಕಿನಲ್ಲಿ ತನ್ನ ಮಕ್ಕಳು ಸೋತಾಗಲೆಲ್ಲ ಆತ್ಮವಿಶ್ವಾಸದ ಬುತ್ತಿ ಕಟ್ಟಿಕೊಡುವ ಮರೆಯಲಾಗದ MOTIVATOR ಅವಳು. ಸಂಸ್ಕೃತ ಅರಿಯದಿದ್ದರೂ ಸಂಸ್ಕಾರ ಹೇಳಿಕೊಟ್ಟಿರುವ ಜಗದ ಅಮ್ಮಂದಿರಿಗೆ ಚಿರಋಣಿಯಾಗಿರೋಣ. ಧನ್ಯವಾದಗಳು.